ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹೊಸತನ, ಹೊಸ ಚೈತನ್ಯ, ಹಾಗೆ ಸಮೃದ್ಧಿ, ಆರೋಗ್ಯವನ್ನು ನಿಮಗೆ ಸೂರ್ಯದೇವ ಕೊಡಲಿ ಅಂತ ಕೇಳಿಕೊಳ್ಳೋಣ. ಖಂಡಿತ ಈ ದಿನ ಎಲ್ಲ ಸಹಿತವಾಗಿ ಕರ್ನಾಟಕದ ಎಲ್ಲ ಜನತೆಗೂ ನಮ್ಮ ಕಡೆಯಿಂದ, ತುಳಸಿ ಕಡೆಯಿಂದ ನಿಮಗೆ ಈ ಸಂಕ್ರಾಂತಿ ಹಬ್ಬದ ಶುಭಾಶಯ ಮತ್ತೊಮ್ಮೆ ಕೇಳ್ತಾ ಇದ್ದೇನೆ. ಖಂಡಿತ ಇದೊಂದು ವರ್ಷದ ಮೊದಲ ಹಬ್ಬ. ಈ ಹಬ್ಬವನ್ನು ಆಚರಣೆಯ ಸಾಂಕೇತಿಕ ನಮ್ಮ ಆರೋಗ್ಯವನ್ನು ವೃದ್ಧಿಯನ್ನು ಮಾಡಲಿ. ಹಾಗೆ ಯಾವುದೇ ಕಷ್ಟ ನಷ್ಟಗಳು ಮತ್ತೊಂದು ಯಾವುದೇ ಒಂದು ಸಮಸ್ಯೆಗಳು ಬಂದರೂ ಆ ಸೂರ್ಯದೇವನ ಒಂದು ಅನುಗ್ರಹ ನಮ್ಮ ಮೇಲೆ ಇರಲಿ ಅಂತಕ್ಕಂಥದ್ದು ಸಂಕ್ರಾಂತಿಯ ತತ್ವ. ಆ್ಯಕ್ಚುಲಿ ಈ ಸಂಕ್ರಾಂತಿ ನಾವು ಸೂರ್ಯದೇವನನ್ನು ಪೂಜೆ ಮಾಡ್ತಕ್ಕಂಥ ದಿನ. ಉತ್ತರಾಯಣ ಪುಣ್ಯಕಾಲ, ಸ್ವರ್ಗದ ಬಾಗಿಲು ತೆಗೆದಿದೆ. ಆದರೆ ಇವಾಗಿನಿಂದ ಅಪ್ ಟು ಜೂನ್ ಜುಲೈವರೆಗೂ ಕೂಡ ಈ ದೇವತೆಗಳಿಗೆ ಪ್ರಶಸ್ತವಾಗಿರ್ತಕ್ಕಂಥ ದೇವತಾ ಕಾಲ ಅಂತ ಕೂಡ ಕರೆದ್ವಿ. ದಕ್ಷಿಣಾಯನ ಅಷ್ಟು ಉತ್ತಮವಲ್ಲದಿದ್ದರೂ ಶುಭ ಕಾರ್ಯಗಳಿಗಷ್ಟು ಆದಷ್ಟು ಕೂಡ ಉತ್ತರಾಯಣ ಕಾಲ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಗಳು ಕೊಡುತ್ತೆ. ಮಧ್ಯಮಾವಧಿ ಫಲ ಈ ದಕ್ಷಿಣಾಯನದಲ್ಲಾದರೆ ಉತ್ತರಾಯಣದಲ್ಲಿ ಉತ್ತಮ ಫಲಗಳು. ಸೂರ್ಯ ನಾರಾಯಣ ಪ್ರಕಾಶಮಾನವಾಗಿರ್ತಕ್ಕಂಥ ವಿಜೃಂಭವನ್ನು ಕೊಡ್ತಕ್ಕಂಥ ಒಂದು ಕಾಲ. ಬಟ್ ಅಫ್ಕೋರ್ಸ್ ಇಲ್ಲಿಂದ ಆರೋಗ್ಯದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ಕಡಿಮೆ ಆಗ್ತಾ ಬರ್ತದೆ. ಒಂದು ಎರಡು ತಿಂಗಳು ಸ್ವಲ್ಪ ಚಳಿಗಾಲವಿದ್ದರೂ ತದನಂತರ ಮುಂದೆ ಬೇಸಿಗೆ ಕಾಲ ಪ್ರಾರಂಭವಾಗ್ತದೆ. ಬಟ್ ಈಗ ಉತ್ತರಾಯಣದ ಕಡೆ ಸೂರ್ಯ ಪ್ರಯಾಣವನ್ನು ಬೆಳೆಸ್ತಾ ಇದ್ದಾರೆ. ದೇವತೆಗಳಿಗೆ ವಿಶೇಷವಾಗಿ ದೇವತಾ ಕಾರ್ಯಗಳಿಗೆ, ಶುಭ ಕಾರ್ಯಗಳಿಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂಥದ್ದು ರಥಸಪ್ತಮಿಯನ್ನು ನೋಡ್ತಕ್ಕಂಥದ್ದು. ಮುಂದೆ ಬರ್ತಕ್ಕಂಥ ದಿನಮಾನಗಳು ಖಂಡಿತವಾಗಿ ಭಾಳ ವಿಶೇಷವಾಗಿ ಫಲಗಳು ಶುಭ ಆಗ್ತಕ್ಕಂಥದ್ದಿರ್ತದೆ. ಆರೋಗ್ಯ, ನಾನಾ ಸಂಕಷ್ಟಗಳು ಎಲ್ಲವನ್ನ ಅಡೆತಡೆಗಳನ್ನು ದೂರ ಮಾಡಿ ಭಗವನ್ ಸೂರ್ಯನಾರಾಯಣನ ಪ್ರಾರ್ಥನೆ ಮಾಡ್ತಕ್ಕಂಥದ್ದಿರ್ತದೆ. ಅದಕ್ಕೆ ವಿಶೇಷವಾಗಿ ಖಾದ್ಯಗಳ ರೂಪದಲ್ಲಿ ಗೋಧಿಯ ಪೊಂಗಲ್, ಗೋಧಿಯ ಪಾಯಸವನ್ನು ನೈವೇದ್ಯವನ್ನು ಮಾಡ್ತಕ್ಕಂಥದ್ದು. ಗೋಧಿಯ ಪ್ರಿಯ ಸೂರ್ಯ. ಬಟ್ ಇಲ್ಲಿ ನಮಗೆ ಅವಕಾಶಗಳನ್ನು ಅಬಂಡೆಂಟಾಗಿ ಕೊಡ್ತಕ್ಕಂಥದ್ದು ಸೂರ್ಯದೇವ. ಈ ಸೂರ್ಯನನ್ನು ಅದಕ್ಕೆ ನಾವು ಪೂಜೆಯನ್ನು ಮಾಡಬೇಕು. ಯಾವಾಗಲೂ ಸೂರ್ಯನ ಎದುರು ಹಾಕಿ ಗಾಯತ್ರಿ ಮಂತ್ರಗಳನ್ನು ಹೇಳಬೇಕು, ಸೂರ್ಯನ ಬೀಜಾಕ್ಷರಿಯ ಮಂತ್ರಗಳನ್ನು ಹೇಳೋದು ಯಾಕೆ ಅಂದರೆ ನಮ್ಮಲ್ಲಿರ್ತಕ್ಕಂಥ ಪ್ರಾಣಶಕ್ತಿ ಜಾಸ್ತಿ ಆಗುತ್ತೆ, ಹೀಲಿಂಗ್ ಪವರ್ ಜಾಸ್ತಿ ಆಗ್ತದೆ. ಓಂ ಭೂರ್ಭುವಸ್ವಾಹ ತತ್ಸವಿತರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಈ ಮಂತ್ರಗಳೆಲ್ಲ ನಮ್ಮ ಸಪ್ತಚಕ್ರಗಳೇ ಆಕ್ಟಿವೇಟ್ ಆಗ್ತದೆ. ಖಂಡಿತವಾಗಿ ಯಾರು ಶ್ರದ್ಧಾಭಕ್ತಿಗಳಿಂದ ಸೂರ್ಯನ ಅಭಿಮುಖವಾಗಿ ಪ್ರತಿ ದಿವಸ ಗಾಯತ್ರಿ ಮಂತ್ರವನ್ನು ಚಾಚೂ ತಪ್ಪದೆ ಪಾಲನೆ ಮಾಡ್ಕೊಂಬರ್ತಾರೋ ಅವರ ಆರೋಗ್ಯ ವೃದ್ಧಿ ಇರುತ್ತೆ, ಪ್ರಾಣಶಕ್ತಿ ಇರುತ್ತೆ, ಚೆನ್ನಾಗಿರುತ್ತೆ, ನಕಾರಾತ್ಮಕ ಚಿಂತನೆಗಳು ದೂರ ಆಗುತ್ತೆ. ಒಬ್ಬ ವ್ಯಕ್ತಿ ಅಭಿವ್ಯಕ್ತಿಯಾಗಿ ಬೆಳಿಬೇಕು ಅಂದರೆ ಈ ಸೂರ್ಯನ ಆರಾಧನೆ ಅಂತ ಕೂಡ ಕರೆದ್ವಿ. ಖಂಡಿತ ಇವೆಲ್ಲ ಕೂಡ ನಾವು ಸಾಧನೆ ಮಾಡ್ತಕ್ಕಂಥ ದಿನಗಳು. ಯಾರು ಉತ್ತರಾಯಣ ಪುಣ್ಯಕಾಲದಲ್ಲಿ ಸಾಧನೆ ಮಾಡೋಕ್ಕೆ ಟ್ರೈ ಮಾಡ್ತಾರೋ ಅವರ ಮನಸ್ಥಿತಿಯನ್ನು ಸುದೃಢವಾಗಿಟ್ಕೊಂಡು ನಿಜವಾಗ್ಲೂ ಲೋಕವಿಖ್ಯಾತರಾಗ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಇವೆಲ್ಲ ಪೂಜನೀಯವಾಗಿರ್ತಕ್ಕಂಥ ದಿನಮಾನಗಳು. ನಾವು ಇನ್ನಷ್ಟು ಉತ್ಕೃಷ್ಟತೆ ಕೊಡೋದಕ್ಕೆ ಎಳ್ಳು ಬೆಲ್ಲವನ್ನು ತಿಂದು ಸವಿನುಡಿಗಳನ್ನು ಹಾಡಿ ಅಂತ ಹೇಳ್ತಾರೆ. ಒಳ್ಳೆಯ ಮಾತುಗಳನ್ನು ಹಾಡಬೇಕು, ಎಳ್ಳು ಬೆಲ್ಲಗಳನ್ನು ತಿಂದು. ಕಷ್ಟ ಸುಖ ಒಟ್ಟೊಟ್ಟಿಗೆ ಹಂಚ್ಕೊಂಡು ತಿಂತಾ ಇದ್ದೇವೆ ನಾವು. ಇಲ್ಲೆಲ್ಲ ಕೂಡ ಅದೇ ರೀತಿಯಾಗಿ ಬರುತ್ತೆ. ಶಿವನ ರಾತ್ರಿ, ಯುಗಾದಿ ಇವೆಲ್ಲ ಕೂಡ ಬೇವು ಬೆಲ್ಲ ಎಲ್ಲ ಕೂಡ ಶನಿಯ ತತ್ವಗಳೇ, ಶನಿಯ ತತ್ವಗಳೇ, ಶನಿ ಮತ್ತು ಸೂರ್ಯನ ತತ್ವಗಳೇ. ಯಾವಾಗಲೂ ಸಮಬಾಳ್ವೆ. ಅದಕ್ಕೋಸ್ಕರ ಚಿಂತನೆಗಳು ನಮಗೆ ಹಬ್ಬಗಳು ಪ್ರತಿಯೊಂದು ಸಂದೇಶಗಳನ್ನು ನಮಗೆ ಸಾರ್ತದೆ. ನಾವು ಸರಿಯಾಗಿ ಅದನ್ನು ತಿಳ್ಕೊಂಡು ಆಚರಣೆಯನ್ನು ಮಾಡಿದ್ರೆ ಇನ್ನಷ್ಟು ಫಲಗಳು ಜಾಸ್ತಿ ಆಗ್ತಾ ಬರುತ್ತೆ. ಸುಮ್ಮನೆ ನಾವು ಏನೋ ಹಬ್ಬ ಮಾಡಿದ್ವಿ, ಮನೇಲಿ ಊಟ ಮಾಡಿದ್ವಿ, ಎಲ್ಲವನ್ನ ಮಾಡಿದ್ವಿ, ಗೆಣಸು ಬೇಯಿಸಿದ್ವಿ, ಅವರೆಕಾಯಿ ಬೇಯಿಸಿದ್ವಿ, ಎಲ್ಲ ಒಂದು ರೀತಿಯಾಗಿ ಆಡಂಬರಿಕವಾಗ್ತದೆ. ಬಟ್ ಒನ್ ಥಿಂಗ್, ನಾನು ಇನ್ನೊಂದು ವಿಚಾರ ನಿಮಗೆ ತಿಳಿಸ್ತಾ ಇದ್ದೇನೆ. ಖಂಡಿತವಾಗಿ ನೀವು ಎಳ್ಳು ಬೆಲ್ಲಕ್ಕೆ ಕೆಲವರು ಕಡಲೆ ಮತ್ತು ಅದಕ್ಕೆ ಏನೇನೋ ಇಂಗ್ರೀಡಿಯೆಂಟ್ಸ್ ಹಾಕ್ತೀರಿ. ಈ ಅಚ್ಚು ಸಕ್ಕರೆ ಆ ಥರದ್ದೆಲ್ಲ ಖಂಡಿತ ಯೂಸ್ ಮಾಡಬೇಡಿ. ಸಕ್ಕರೆ ಪದಾರ್ಥಗಳನ್ನು ಯೂಸ್ ಮಾಡಬೇಡಿ. ಸಕ್ಕರೆ ಅಚ್ಚು ಅದು ಇದು ಎಲ್ಲ ಹಾಕ್ತೀವಿ, don't use. ಕೇವಲ ಕೇವಲ ನಮಗೆ ನೈಸರ್ಗಿಕವಾಗಿ ಏನು ಸಿಗ್ತದೋ ಅದನ್ನು ಮಾತ್ರ ಯೂಸ್ ಮಾಡಿ. ಇಲ್ಲಾಂದರೆ ಸುಮ್ಮನೆ ಫ್ಯಾಸಿನೇಟಿಂಗ್ ಆಗ್ತದೆ, ಬಟ್ ಅದು ನಮಗೆ ಆರೋಗ್ಯವನ್ನು ಹಾಳು ಮಾಡ್ತದೆ. ಮ ಆ್ಯಕ್ಚುಲಿ ಎಳ್ಳು ತಿಂತಕ್ಕಂಥದ್ದು ಒಂದು ಆಯಿಲ್ ಕಂಟೆಂಟ್ ಜಾಸ್ತಿ ಆಗಲಿ ಬಾಡಿಯಲ್ಲಿ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗಲಿ, ಹೀಟ್ ಪ್ರೊಡ್ಯೂಸ್ ಆಗಲಿ ಅಂತಕ್ಕಂಥದ್ದು ಇರ್ತದೆ. ಅದಕ್ಕೆ ಇವಾಗೆಲ್ಲ ಕೂಡ ಎಲ್ಲ ಪ್ರತಿಯೊಂದು ಹೋಟೆಲಲ್ಲಿ ಮತ್ತೊಂದರಲ್ಲಿ ಜಾಗರಿ, ಒಳ್ಳೆ ಶುದ್ಧ ಬೆಲ್ಲ, ಇದು ಅಲೆಮನೆಯಿಂದ ಮಾಡಿರ್ತಕ್ಕಂಥ ಬೆಲ್ಲ, ಮತ್ತದೇ ವಾಪಸ್ ಬಿ ಯಾಕೆ ಕಮ್ ಟು ಬ್ಯಾಕ್ ವಾಪಸ್ ಬರ್ತಲೇ ಇದ್ದೀವಿ. History will be repeated. ಬದಲು ಬೆಲ್ಲದ ಕಾಫಿ ಕುಡಿತಾ ಇದ್ದರೆ, ಬೆಲ್ಲದ ಟೀ ಕುಡಿತಾ ಇದ್ದರೆ, ಅಪ್ಪ ಅವ್ರ ಮನೆಗೆ ಬೆಲ್ಲದ ಟೀ ಅಂತ ಆಡ್ಕೊಳ್ತಕ್ಕಂಥ ಒಂದು ದಿನಮಾನಗಳು ಇವತ್ತು ಮತ್ತೆ ಅದೇ ಕಲ್ಚರ್ ವಾಪಸ್ ಬರ್ತಾ ಇದೆ. ಪುನರ ಅಂದರೆ history will be repeated, history will be repeated. ಯಾರು ಸಕ್ಕರೆ ಯೂಸ್ ಮಾಡ್ತಾರೋ ಅದಕ್ಕೋಸ್ಕರ ಬಿಳಿಯ ವಿಷ ಅಂತ ಕೂಡ ಕರೆದ್ಬಿಟ್ಟು ಸಕ್ಕರೆಯನ್ನು, ಅಲ್ವಾ? ಸೊ ಹಾಗಾಗಿ ಈ ಒಂದು ಮಹತ್ವಗಳು, ಒಂದು ಹಬ್ಬಗಳು ಪ್ರತಿಯೊಂದು ಸಂದೇಶವನ್ನು ಸಾರ್ತಕ್ಕಂಥದ್ದಿರ್ತದೆ. ನೋಡೋಣ ಈ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ, ಹಬ್ಬದ ಸಡಗರ ಹೇಗಿರ್ತಕ್ಕಂಥದ್ದಿರುತ್ತೆ, ತಿಳ್ಕೊಳ್ತಕ್ಕಂಥ ಒಂದು ಕೆಲಸವನ್ನು ಮಾಡೋಣ. ಈ ದಿನ ದ್ವಾದಶ ತಿಥಿ, ಕೃಷ್ಣ ಪಕ್ಷ, ವೃದ್ಧಿ ಯೋಗ ಇರ್ತಕ್ಕಂಥ ಸಮಯ, ಕವಳವ ಹಾಗೆ ತೈತುಲ ಕರ್ಣ ಇರ್ತಕ್ಕಂಥದ್ದು. ಚಂದ್ರ ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಹಾಗೆ ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಒಂದು ಗಂಟೆ ಐವತ್ತೈದು ನಿಮಿಷದಿಂದ ಮೂರು ಗಂಟೆ ಇಪ್ಪತ್ತೊಂದು ನಿಮಿಷದವರೆಗೂ. ಹಾಗೆ ಯಮಗಂಟಕ ಕಾಲ ಬೆಳಗ್ಗೆ ಆರು ಗಂಟೆ ನಲವತ್ತೇಳು ನಿಮಿಷದಿಂದ ಎಂಟು ಗಂಟೆ ಹದಿಮೂರು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತೆಂಟು ನಿಮಿಷದಿಂದ ಹನ್ನೊಂದು ಗಂಟೆ ನಾಲ್ಕು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಬೆಳಗ್ಗೆ ಹತ್ತು ಗಂಟೆ ನಲವತ್ತೈದು ನಿಮಿಷದಿಂದ ಬೆಳಗ್ಗೆ ಹನ್ನೊಂದು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೂ. ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಮಧ್ಯಾಹ್ನ ಎರಡು ಗಂಟೆ ಐವತ್ತೇಳು ನಿಮಿಷದಿಂದ ಮೂರು ಗಂಟೆ ಮೂವತ್ತೊಂಬತ್ತು ನಿಮಿಷದವರೆಗೂ. ಸ್ನೇಹಿತರೆ, ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ, ಬುಧನ ನಕ್ಷತ್ರದಲ್ಲಿ. ಬುಧ ಸ್ಥಿತವಾಗಿರ್ತಕ್ಕಂಥದ್ದು ಧನುರಾಶಿಯಲ್ಲಿ ಅಸ್ತಂಗತನಾಗಿದ್ದಾನೆ. ಯಾವ ರಾಶಿಗೆ ಯಾವ ಫಲ? ಮೊದಲು ಮೇಷರಾಶಿಯ ಫಲ ನೋಡಿ. ಮೇಷರಾಶಿಯವ್ರಿಗೆ ಸಂಧಾನ ಅಥವಾ ಅಣ್ಣತಮ್ಮಂದರ ವಿಚಾರಗಳು ಅಥವಾ ಕಾರ್ಯಗಳು ಸ್ವಲ್ಪ ವಿಳಂಬತೆಯನ್ನು ತೋರಿಸ್ತದೆ. ಬಟ್ ದೈವಿಕವಾಗಿರ್ತಕ್ಕಂಥ ಮನೋಭಾವತೆ ಜಾಸ್ತಿ ಇರುತ್ತೆ. ನಿಗೂಢ ಕಾರ್ಯಗಳನ್ನು ತಪ್ಪಿಸಿ ದಿನ ಸಾಧ್ಯವಾದಷ್ಟು ಕೂಡ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸ್ಕೊಳ್ತಕ್ಕಂಥದ್ದು ಮೇಷರಾಶಿಯವರಿಗೆ ಭಾಳ ಮುಖ್ಯ. ಸಾತ್ವಿಕವಾಗಿರ್ತಕ್ಕಂಥ ಆಲೋಚನೆಗಳನ್ನು ಹೆಚ್ಚಿನ ಮಹತ್ವಗಳು ಕೊಡುತ್ತೆ. ಆಧ್ಯಾತ್ಮಿಕವಾಗಿರ್ತಕ್ಕಂಥ ಆಲೋಚನೆಗಳು ಮಹತ್ವವನ್ನು ಕೊಡುತ್ತೆ. ಸ್ವಲ್ಪ ಪ್ರಯಾಣದಲ್ಲಿ ವಿಳಂಬತೆಯನ್ನು ತೋರಿಸ್ತದೆ. ವಿ ಭಗವಾನ್ ವಿಷ್ಣು ನಾಮಸ್ಮರಣೆಯನ್ನು ಮಾಡಿಕೊಳ್ಳಿ, ಶುಭವಾಗ್ತಕ್ಕಂಥದ್ದಿರ್ತದೆ. ಮತ್ತೊಮ್ಮೆ ಪ್ರಯತ್ನ ಈ ದಿನ ನಿಮಗೆ ಶುಭವನ್ನು ತರುತ್ತೆ. ಒಂದು ಪ್ರಯತ್ನ ಕೆಲವೊಂದು ಬಾರಿ ನಿಮಗೆ ಸೋಲನ್ನು ತಂದರೂ ಮತ್ತೊಮ್ಮೆ ಪ್ರಯತ್ನ ಶುಭವನ್ನು ತರುತ್ತೆ. ಅದೇ ರೀತಿಯಾಗಿ vrishabha rashi, vrishabha ರಾಶಿಯವರು ಮಾತಿನ ಮೇಲೆ ಕಂಟ್ರೋಲ್ is very important. ಹಣಕಾಸಿನ ಮೇಲೆ ಕಂಟ್ರೋಲ್ ವೆರಿ ಇಂಪಾರ್ಟೆಂಟ್. ಸ್ವಲ್ಪ ನಷ್ಟವನ್ನು ಕಾಣ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತದೆ.
ಅನ್ಯತಃ ದಾಂಪತ್ಯದಲ್ಲಿ ಸಣ್ಣಪುಟ್ಟ ವಿರಸಗಳು ಕಾಣಿಸ್ಕೊಳ್ತಕ್ಕಂಥದ್ದು ಇರ್ತದೆ. ಹಾಗಾಗಿ ಮಾತು, ಹಣಕಾಸು ಇದು ಭಾಳ ಮುಖ್ಯ. ಸಾಧ್ಯವಾದಷ್ಟು ಈ ದಿನ ಹೆಸರು ಕಾಳನ್ನು ನೀವಾಳಿಸಿ ನಿಮಗೆ ನೀವೇ ಪಾರಿವಾಳಗಳಿಗೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ, ಖಂಡಿತವಾಗಿ ಶುಭವಾಗ್ತದೆ. ಮಿಥುನ ರಾಶಿ, ತಮ್ಮ ಮನೋಕಾಮನೆಗಳು ಈಡೇರಲಿಲ್ಲ ಅಂತಕ್ಕಂಥ ಮನಸ್ಸು ಸ್ಥಿತಿ ನಿಮಗೆ ಬರ್ತದೆ. ಬಟ್ ಜನಗಳೊತ್ತರಿಗೆ ಇಂಟ್ರಾಕ್ಷನ್ ಸ್ವಲ್ಪ ಕಡಿಮೆ ಮಾಡಿಬಿಡ್ತೀರ. ಏ ಅವನ್ ಅವ್ರನ್ನೇನು ಮಾತಾಡ್ಸೋದು ಅಂತಕ್ಕಂಥದ್ದು ಇರ್ತದೆ. ಮನೆಯವರೊಟ್ಟಿಗಿನ ಬಾಂಧವ್ಯತೆಯಲ್ಲಿ ಸ್ವಲ್ಪ ಮಟ್ಟಿಗೆ ಶುಭ ಫಲ ಪ್ರಾಪ್ತಿ ಆಗ್ತಕ್ಕಂಥದ್ದು ಇರ್ತದೆ. ಸಂಗಾತಿಯ ವಿಚಾರದಲ್ಲಿ ಸ್ವಲ್ಪ ಮುನ್ನಡೆಯನ್ನು ಸಾಧಿಸ್ತಕ್ಕಂಥದ್ದು ಇರುತ್ತೆ. ಜನಗಳ ಬಗ್ಗೆ ಉತ್ತಮ ಬ ಒಲವನ್ನು ತೋರ್ತಕ್ಕಂಥದ್ದು ಈ ದಿನ ಮಿಥುನ ರಾಶಿಯವರಿಗೆ ಬರುತ್ತೆ. ವ್ಯಾಪಾರ ವಹಿವಾಟುಗಳು ಕೂಡ ಕೊಂಚ ಶುಭವನ್ನು ತರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಆದರೆ ಆ ನಿಮ್ಮ ಸಂಗಾತಿಯ ಮಟ್ಟಿಗಿನ ಕಾಳಜಿ ಜಾಸ್ತಿ ಮಾಡಿಕೊಳ್ಳಿ, ಅದು ನಿಮಗೆ ಇನ್ನಷ್ಟು ಶುಭ ಫಲ ಪ್ರಾಪ್ತಿ ಆಗ್ತಕ್ಕಂಥದ್ದು ಇರ್ತದೆ. ಸಾಧ್ಯವಾದಷ್ಟು ವಿಷ್ಣು ಸಹಸ್ರನಾಮವನ್ನು ಈ ದಿನ ಜಪವನ್ನು ಮಾಡಿ ಶುಭವಾಗ್ತದೆ. ಹಾಗೆ ಕಟಕ ರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು, ಆರೋಗ್ಯದ ಬಗ್ಗೆ ಎಚ್ಚರ, ಜೊತೆಗೆ ನಿಮ್ಮ ಯಾವುದೇ ಆದಂಥ ತಮ್ಮಂದಿರ ಅಣ್ಣ ತಮ್ಮಂದಿರ ವಿಚಾರಗಳಲ್ಲಿ ವ್ಯಾಧಿಗಳನ್ನು ಕ್ಲೇಶಗಳನ್ನು ಮಾಡಿಕೊಳ್ಬೇಡಿ. ಇದು ಭಾಳ ಮುಖ್ಯವಾಗಿ ಅನುಸರಣೆಯನ್ನು ಮಾಡಿ. ಜೊತೆಗೆ ಕೆಲವೊಂದು ವಿಚಾರಗಳಲ್ಲಿ ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಶತ್ರುಭಯ ಕಾಡ್ತಕ್ಕಂಥದ್ದು ಸಹಿತವಾಗಿ ಜಾಸ್ತಿ ಇದೆ. ಸ್ವಲ್ಪ ಸಾಲಬಾಧೆ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಸಾಲಬಾಧೆ ಕಾಡ್ತಕ್ಕಂಥದ್ದು ಇರ್ತದೆ. ಸಾಧ್ಯವಾದರೆ ನೀವು ಕೂಡ ವಿಷ್ಣು ಸಹಸ್ರನಾಮ ತುಳಸಿಯನ್ನು ವಿಷ್ಣುವಿಗೆ ಕೊಟ್ಟು ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಸಿಂಹರಾಶಿಯ ಫಲಾಫಲ, ಅತಿ ವ್ಯಾಮೋಹ ಸ್ವಲ್ಪ ಹಿನ್ನಡೆಯನ್ನು ತರುತ್ತೆ. ಬಟ್ ನಿಮಗೆ ಒಳ್ಳೆ ನಾಲೆಡ್ಜ್ ಇರ್ತದೆ, ಒಳ್ಳೆ ಒಂದು ಶುಭ ಫಲ ಪ್ರಾಪ್ತಿ ಆಗ್ತಕ್ಕಂಥದ್ದು ಇರ್ತದೆ. ಜಸ್ಟ್ ಅತಿಯಾದನ್ನು ಕಡಿಮೆ ಮಾಡಿದ್ರೆ ಸಾಕು ಸಿಂಹರಾಶಿಯವ್ರಿಗೆ. ಗುಡ್ ನಾಲೆಡ್ಜ್ ಇರ್ತಕ್ಕಂಥದ್ದು ಇರುತ್ತೆ, ಬಟ್ ದೈವಿಕವಾಗಿರ್ತಕ್ಕಂಥ ಮನೋಭಾವತೆ ಇರುತ್ತೆ. ಬೇರೆಯವರ ಮನಸ್ಸಲ್ಲಿ ಏನಿದೆ ಅಂತಕ್ಕಂಥ ಮನೋಭಾವತೆಯನ್ನು ತಿಳ್ಕೊಳ್ತಕ್ಕಂಥ ಶಕ್ತಿ ಈ ದಿನ ನಿಮಗೆ ಆ ಲಭ್ಯವಾಗ್ತಕ್ಕಂಥದ್ದಿರುತ್ತೆ. ಬಟ್ ಅಫ್ಕೋರ್ಸ್ ಈ ದಿನ ಸಿಂಹರಾಶಿಯವರಿಗೆ ಒಳ್ಳೆಯ ದಿನ ಕೂಡ ಆಗ್ತದೆ. ಕನ್ಯಾ ರಾಶಿಯ ಫಲಾಫಲ, ಮನೆಯ ವಿಚಾರದಲ್ಲಿ ಹಾಗೆ ಆಸ್ತಿಯ ವಿಚಾರದಲ್ಲಿ ಸ್ವಲ್ಪ ಆಸಕ್ತಿದಾಯಕವಾಗಿರ್ತಕ್ಕಂಥದ್ದು ಜಾಸ್ತಿ ಇದೆ. ಹಾಗೆ ರೆಸ್ಟ್ ಮಾಡ್ತಕ್ಕಂಥದ್ದು ತುಂಬ ಜಾಸ್ತಿ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ಆಸ್ತಿಯ ಬಗ್ಗೆ ಕಾಳಜಿಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಷ್ಟು ಸತ್ಯ. ಆಸ್ತಿ, ಮನೆ, ಜಮೀನಿನ ವಿಚಾರದಲ್ಲಿ ಸ್ವಲ್ಪ ಕಾಳಜಿಯನ್ನು ವಹಿಸ್ಕೊಳ್ತೀರಾ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ, ಸಂಕ್ರಾಂತಿ ಫಲ ಹೇಗಿದೆ? ತುಲಾರಾಶಿಯವರಿಗೆ ಸ್ವಲ್ಪ ಸಣ್ಣ ಪ್ರಯಾಣದಲ್ಲಿ ವಿಳಂಬತೆಯನ್ನು ಕಾಣಿಸ್ಕೊಳ್ತಕ್ಕಂಥದ್ದಿರುತ್ತೆ. ಪ್ರಯತ್ನದಿಂದ ಸ್ವಲ್ಪ ನಷ್ಟವನ್ನು ಅನುಭವಿಸ್ತೀರಿ. ಅಣ್ಣ ತಮ್ಮಂದರ ವಿಚಾರಗಳಲ್ಲಿ, ಸಹೋದರ ಸಹೋದರಿಗಳ ವಿಚಾರಗಳಲ್ಲಿ ಸ್ವಲ್ಪ ಜಾಗರೂಕತೆ, ಮಾತಿಗೆ ಮಾತು ಬೆಳೆಸಬೇಡಿ ದಿನ.
ಸ್ವಲ್ಪ ಅದರ ತತ್ವವನ್ನು ಅನುಸರಣೆಯನ್ನು ಮಾಡಿ. ಪ್ರಯಾಣದಲ್ಲಿ ವಿಳಂಬತೆಯನ್ನು ಕಾಡ್ತದ್ರಿಂದ ನೀವು ಸಹಿತವಾಗಿ ವಿಷ್ಣುವಿನ ಸಹಸ್ರನಾಮ ಅಥವಾ ವಿಷ್ಣುವಿಗೆ ತುಳಸಿ ಹಾರವನ್ನು ಪ್ರಾರ್ ಕೊಟ್ಟು ಪ್ರಾರ್ಥನೆ ಮಾಡಿ ಶುಭವಾಗ್ತದೆ. ವೃಶ್ಚಿಕ ರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು ಲಾಭದ ದಿನವಾಗಿ ನಿಮಗೆ ಪರಿಣಾಮವನ್ನು ಬೀರ್ತದೆ. ಇದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ ವೃಶ್ಚಿಕ ರಾಶಿಯವರಿಗೆ. ಹಾಗೆ ಲಾಭದ ವಿಚಾರದಲ್ಲಿ ಯಶಸ್ಸು, ಹಿರಿಯರ ಒಂದು ಸಹೋದರು ಅಥವಾ ಸ್ನೇಹಿತರಿಂದ ಲಾಭವನ್ನು ಮಾಡ್ತಕ್ಕಂಥದ್ದು ಸಂಕ್ರಾಂತಿಯ ಫಲ ನಿಮಗೆ ಶುಭ ವೃಶ್ಚಿಕ ರಾಶಿಯವರಿಗೆ ಶುಭ ಫಲ ಪ್ರಾಪ್ತಿ. ಹಾಗೆ ಧನುರಾಶಿಯವರಿಗೆ ಈ ದಿನದ ಯಾವ ಫಲಗಳನ್ನು ನಾವು ನೋಡ್ಬೋದು? ಮ್ಯಾಕ್ಸಿಮಮ್ ಧನುರಾಶಿಯವರಿಗೆ ಆರೋಗ್ಯದ ವಿಚಾರದಲ್ಲಿ, ಅಧಿಕಾರದ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತಕ್ಕಂಥದ್ದು ಇರ್ತದೆ. ಆದರೆ ನಾನು ಅಂತಕ್ಕಂಥ ಅಹಂ ಜಾಸ್ತಿ ಆಗುತ್ತೆ. ಇದು ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳನ್ನು ತರ್ಬೋದು, ಬಿಟ್ಟರೆ ಇನ್ನು ಮಿಕ್ಕ ವಿಚಾರಗಳು ಕೂಡ ಒಂದು ಶುಭ ಫಲ ಪ್ರಾಪ್ತಿ. makara rashi. ಮಕರ ರಾಶಿಯವರಿಗೆ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಬಟ್ ಆರೋಗ್ಯದಲ್ಲಿ ಎಚ್ಚರ, ಅತಿಯಾದಂಥ ಕೋಪವನ್ನು ನಿಯಂತ್ರಣದಲ್ಲಿಟ್ಕೊಳ್ಳಿ, ಖರ್ಚುಗಳ ಮೇಲೆ ನಿಯಂತ್ರಣದಲ್ಲಿಟ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಸಾಲಬಾಧೆ ಕಾಡ್ತಕ್ಕಂಥದ್ದು ಜಾಸ್ತಿ ಇದೆ. ಮಕರ ರಾಶಿಯವ್ರಿಗೆ ಈ ಸಂಕ್ರಾಂತಿ ಒಂದು ಸಾಧಾರಣವಾಗಿರ್ತಕ್ಕಂಥ ಫಲ. ಕುಂಭರಾಶಿಯ ಫಲ ಅಫ್ಕೋರ್ಸ್ ಕುಂಭರಾಶಿಯವರಿಗೆ ಉತ್ಕೃಷ್ಟವಾಗಿರ್ತಕ್ಕಂಥ ಲಾಭವನ್ನು ನೋಡ್ತೀರಿ. ಸ್ನೇಹಿತರಿಂದ ಆಗಿರ್ಬೋದು, ಪ್ರೀತಿಯ ವಿಚಾರಗಳಲ್ಲಾಗಿರ್ಬೋದು, ಹನ್ನೆರಡು ಮನಿ ಬರ್ತಕ್ಕಂಥ ಸಾಧ್ಯತೆ ಈ ದಿನ ನಿಮಗೆ ವಿಶೇಷವಾಗಿ ಫಲಗಳು ಲಭ್ಯವಾಗ್ತಕ್ಕಂಥದ್ದು. ಕುಂಭರಾಶಿಯವರಿಗೆ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಸಂಕ್ರಾಂತಿಯ ಫಲ. ಹಾಗೆ meena rashi ಯ ಫಲ ಹೇಗಿದೆ? meena rashi ಯವ್ರಿಗೆ ಈ ದಿನ ಖಂಡಿತ meena rashi ಯವ್ರಿಗೆ ಒಂದು ಅಧಿಕಾರದ ಮನೋಭಾವ, ರಾಜಕೀಯ ಮನೋಭಾವ ಇರ್ತಕ್ಕಂಥ ದಿನ. ಅಫ್ಕೋರ್ಸ್ meena rashi ಯವ್ರಿಗೂ ಕೂಡ ಈ ಸಂಕ್ರಾಂತಿ ಫಲ ಅಧಿಕಾರದ ಮಹತ್ವವನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಸಣ್ಣ ಪುಟ್ಟ ಲೇಸಿನೆಸ್ಸನ್ನು ಕಡಿಮೆ ಮಾಡಿಕೊಂಡ್ರೆ ನಿಕ್ಕೋ ಈ meena rashi ಯವ್ರಿಗೂ ಕೂಡ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಆಗುತ್ತೆ. ಇಷ್ಟು ಈ ದಿನದ ರಾಶಿಯ ಫಲ ಇರ್ತಕ್ಕಂಥದ್ದು. ನೋಡಿ, ಸಂಕ್ರಾಂತಿ ಹಬ್ಬ ಸೂರ್ಯನಿಗೆ ವಿಶೇಷವಾಗಿರ್ತಕ್ಕಂಥ ಎನರ್ಜಿ ಇರುತ್ತೆ. ನಾವು ಆತ್ಮಶಕ್ತಿಯನ್ನು ಜಾಸ್ತಿ ಮಾಡ್ಕೋಬೇಕು. ಹಾಗೆ ಸೂರ್ಯನ ಒಂದು ಪ್ರಭಾವವನ್ನು ಜಾತಕದಲ್ಲಿ ಜಾಸ್ತಿ ಮಾಡ್ಕೋಬೇಕು. ಸೂರ್ಯ ಗ್ರಹಗಳ ರಾಜವಾದ್ದರಿಂದ ಈ ದಿನ ಸೂರ್ಯನ ಅಭಿಮುಖವಾಗಿ ಕೂತ್ಕೊಂಡು ಓಂ ರಾಂ ಹ್ರೀಂ ರೌಂ ಸಹ ಸೂರ್ಯಾಯ ನಮಃ, ಓಂ ರಾಂ ಹ್ರೀಂ ರೌಂ ಸಹ ಸೂರ್ಯಾಯ ನಮಃ, ಓಂ ರಾಂ ಹ್ರೀಂ ರೌಂ ಸಹ ಸೂರ್ಯಾಯ ನಮಃ ಈ ಮಂತ್ರವನ್ನು ನೂರ ಎಂಟು ಬಾರಿ ಸೂರ್ಯನಿಗೆ ಅರ್ಪಣೆಯನ್ನು ಮಾಡಿ. ಖಂಡಿತವಾಗಿ ವಿಶೇಷ ಉತ್ತರಾಯಣ ಕಾಲವಾದ್ದರಿಂದ ನಿಮಗೆ ಪ್ರಾಣಶಕ್ತಿ, ನಾನಾ ಸಂಕಷ್ಟಗಳು, ಆರೋಗ್ಯದ ವಿಚಾರದಲ್ಲಿ ವೃದ್ಧಿ ಇರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.